ಇವತ್ತಿನ ವಿಡಿಯೋದಲ್ಲಿ ನೀವು ನೋಡುವಂತಹ ಯೂಟ್ಯೂಬರ್ಸ್ ಅಥವಾ ಇನ್ಸ್ಟಾಗ್ರಾಮಲ್ಲಿರುವಂತಹ ಕಂಟೆಂಟ್ ಕ್ರಿಯೇಟರ್ಸ್ಗಳಾಗಿರ್ಬೋದು, ಸೊ ಎಷ್ಟೋ ಜನ ಈ ಒಂದು ಎಕ್ಸ್ಪೀರಿಯನ್ಸ್ ಮಾಡಿರ್ತಾರೆ. ಸೊ ಅದು ಒಂದು ಹ್ಯಾಶ್ ರಿಯಾಲಿಟಿ ಅಂತಲೇ ಹೇಳ್ಬೋದು. ಅದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಮಾತಾಡ್ತೀನಿ. Hi hello friends, welcome back to ಮತ್ತೊಂದು ಯೂಟ್ಯೂಬ್ ವ್ಲಾಗ್. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳಿದ್ದಲ್ವ, ರ್ಯಾಂಡಮ್ ವ್ಲಾಗ್ ಜೊತೆ ನನಗೆ ಅನಿಸಿದಂತಹ ಕೆಲವೊಂದಷ್ಟು ಅಭಿಪ್ರಾಯಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಇದ್ದೀನಿ. ಏನಂತಂದರೆ, ಇವಾಗ ನೀವು ಯಾರನ್ನೂ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಾ ಇರ್ತೀರಾ, ಓಕೆನಾ? ಫಾರ್ ಎಕ್ಸಾಂಪಲ್ ಇನ್ಸ್ಟಾಗ್ರಾಮ್ ಇರ್ಬೋದು, ಸೋಷಿಯಲ್ ಮೀಡಿಯಾ ಯಾವುದೇ ಪ್ಲ್ಯಾಟ್ಫಾರ್ಮಲ್ಲಿ ಇರ್ಬೋದು. ನೀವು ಅವರನ್ನು ಫಾಲೋ ಮಾಡುವಾಗ ಅವ್ರಿಗೆ ನಿಮ್ಮ ಬಗ್ಗೆ ಏನೂ ಗೊತ್ತಿರಲ್ಲ, ಹಾಗೆ ನಿಮಗೂ ಅವ್ರ ಬಗ್ಗೆ ಏನೂ ಗೊತ್ತಿರಲ್ಲ. ಜಸ್ಟ್ ಅವರ ಒಂದು ಲೈಫ್ ಸ್ಟೈಲ್ ಇರ್ಬೋದು ಅಥವಾ ಅವ್ರು ಏನು ವಿಡಿಯೋ ಶೇರ್ ಮಾಡ್ತಾರೆ ಅದನ್ನು ನೋಡಿ ನೀವು ಒಂದು ಅಭಿಪ್ರಾಯನ ಅವ್ರ ಬಗ್ಗೆ ಶೇರ್ ಮಾಡ್ಕೊಳ್ತೀರಾ. ಕೆಲವೊಬ್ಬರಿಗೆ ತುಂಬಾ ಇಷ್ಟ ಆಗ್ತಾರೆ, ನೀವು ಅವ್ರನ್ನ ಫಾಲೋ ಕೂಡ ಮಾಡ್ತೀರಾ, ಹಾಗೆ ಬರ್ತಾ ಬರ್ತಾ ಅವ್ರ ವೀಡಿಯೋಸ್ಗೆ ಸ್ವಲ್ಪ ಅಡಿಕ್ಟ್ ಆಗ್ತೀರಾ ಅಂತಲೇ ಹೇಳ್ಬೋದು. ಅದನ್ನ ತುಂಬಾ ಇಷ್ಟಪಟ್ಟು ತುಂಬಾ ಎಂಟರ್ಟೈನಿಂಗ್ ಥರ ಒಂದು ಪಾಸಿಟಿವ್ ಕೂಡ ತೊಗೊಳ್ತೀರಾ. ಅದೇ ಸೇಮ್ ಕಂಟೆಂಟ್ನ ನಿಮ್ಮ ಸುತ್ತಮುತ್ತ ಇರುವಂತಹ ಯಾರೋ ಫ್ರೆಂಡ್ ಇರ್ಬೋದು, ಫ್ಯಾಮಿಲಿ ಮೆಂಬರ್ ಇರ್ಬೋದು, ಯಾರೇ ಆಗಲಿ, ಸೊ ಯಾರೋ ಒಬ್ಬರು ಅದೇ ಥರ ಸಿಮಿಲರ್ ಆಗಿ ಅಥವಾ ಅದಕ್ಕಿಂತ ಇನ್ನೂ ಚೆನ್ನಾಗಿ ಶೇರ್ ಮಾಡಿದಾಗ ನೀವು ಅವ್ರನ್ನ ತುಂಬಾ ಕೆಳಗಿಟ್ಟು ಮಾತಾಡಲಿಕ್ಕೆ ಶುರು ಮಾಡ್ತೀರಾ. ಯಾಕೆ ಆ ಥರ? ನನಗೆ ಇದುವರೆಗೂ ಈ ಒಂದು ಪ್ರಶ್ನೆಗೆ ಉತ್ತರ ಸಿಕ್ಕೇ ಇಲ್ಲ ಗೈಸ್. ನಾನು ಬರೀ ಇದನ್ನು ಜಸ್ಟ್ ನೀವು ಮಾಡ್ತೀರಾ ಅಂತ ಹೇಳ್ತಾ ಇಲ್ಲ, ಹಾನೆಸ್ಟಾಗಿ ಹೇಳ್ತಾ ಇದ್ದೀನಿ. ನನಗೆ ಇದು ಸುಮಾರು ಸಲ ಎಕ್ಸ್ಪೀರಿಯನ್ಸ್ ಆಗಿದೆ. ಬೇರೆ ಯಾರ್ದೋ ವ್ಲಾಗ್ನ ನೋಡುವಾಗ ತುಂಬಾ ಚೆನ್ನಾಗಿ ತುಂಬ ಪಾಸಿಟಿವ್ ಆಗಿ ಮಾತಾಡ್ತಾರೆ. ಅದೇ ನಾವು ಅವ್ರ ಫ್ರೆಂಡ್ ಅಥವಾ ಫ್ಯಾಮಿಲಿ ಮೆಂಬರ್ ಯಾರೋ ಅದೇ ಕಂಟೆಂಟನ್ನು, ಅಂದರೆ ಅದೇ ಕಂಟೆಂಟನ್ನು ಲೈಕ್ ಅದೇ ಥರ ಜರ್ನಿಯನ್ನು ಶುರು ಮಾಡಿದಾಗ ನಮ್ಮನ್ನು ತುಂಬಾ ನೆಗೆಟಿವ್ ಆಗಿ ನೋಡಲಿಕ್ಕೆ ಶುರು ಮಾಡ್ತಾರೆ. ಅಂಥ ತಪ್ಪು ನಾವೇನು ಮಾಡ್ತಾ ಇರ್ತೀವಿ ಖಂಡಿತ ನನಗೆ ಇದುವರೆಗೂ ಅರ್ಥ ಆಗಿಲ್ಲ. ನಾವು ಸೋಷಿಯಲ್ ಮೀಡಿಯಾ ಮಾಡುವಂತಹ ಮೇಯ್ನ್ ಉದ್ದೇಶ ಬೇರೆಯವರಿಗೇನೋ ಗೊತ್ತಿಲ್ಲ, ಬಟ್ ನನ್ನ ಉದ್ದೇಶ ಏನು, ಜಸ್ಟ್ ಒಂದು ಎಂಟರ್ಟೈನ್ಮೆಂಟ್ ಪರ್ಪಸ್ ಇರಬೇಕು ಅಥವಾ ನಿಮಗೇನಾದ್ರು ಯೂಸ್ಫುಲ್ ವೀಡಿಯೋ ಇರಬೇಕು. ಕೆಲವೊಬ್ರು ಅನ್ಕೋಬೋದು ಡೈಲಿ ವ್ಲಾಗ್ ಏನು ತೋರಿಸಿದೆ ತೋರಿಸ್ತೀರಾ, ಏನು ಯೂಸ್ಫುಲ್ ಇರುತ್ತೆ ಅಂತ. ಬಟ್ ನೀವು ವ್ಲಾಗ್ನ ನೋಡುವಾಗ ನಿಮಗೆ ಅದ್ರ ಬಗ್ಗೆ ಅಂದರೆ ಯಾವ್ದಾದ್ರು ಒಂದು ವಿಚಾರದ ಬಗ್ಗೆ ನಾನಿಲ್ಲಿ ಶೇರ್ ಮಾಡಿರ್ತೀನಿ. ಸುಮ್ಮನೆ ನೀವು ಇವಾಗ 5 ನಿಮಿಷದ ವೀಡಿಯೋ ನೋಡ್ತಾ ಇದ್ದೀರಾ ಅಂದರೆ 5 ನಿಮಿಷ ಟೈಮ್ ಆದರೂ ಕೂಡ ಯಾಕೆ ವೇಸ್ಟ್ ಮಾಡಬೇಕು ಅಲ್ವಾ? ಎಷ್ಟೋ ಜನಕ್ಕೆ ಇವಾಗ ಅವ್ರ ಮೈಂಡಲ್ಲಿ ಏನೋ ಒಂದು ನೆಗೆಟಿವ್ ಥಾಟ್ ಓಡ್ತಾ ಇರುತ್ತೆ, ತುಂಬಾ ನೆಗೆಟಿವಿಟಿ ಫೀಲ್ ಬರ್ತಾ ಇರುತ್ತೆ, ಸೊ ತುಂಬ ಲೋ ಮೂಡಲ್ಲಿ ಇರ್ತಾರೆ. ಸೊ ನಮ್ಮ ಮಾತುಗಳಿಂದ ಎಷ್ಟೋ ಜನ ಸ್ವಲ್ಪ ತಕ್ಕ ಮಟ್ಟಿಗಾರು ಮೋಟಿವೇಟ್ ಮಾಡಿಕೊಂಡು ಅವ್ರ ಕೆಲಸಗಳ ಕಡೆ ಗಮನ ಕೊಡೋದಕ್ಕಾದ್ರು ಶುರು ಮಾಡಿರ್ತಾರೆ. ಅದು ನಿಮಗೆ ಗೊತ್ತಿಲ್ಲದೆ ಇರ್ಬೋದು. ನಿಜವಾಗ್ಲೂ ನಮ್ಮ DM ಅಲ್ಲಿ ಎಷ್ಟೊಂದು ಜನ ಅವ್ರ ಪರ್ಸ್ನಲ್ ಲೈಫ್ ಬಗ್ಗೆ ಎಲ್ಲ ಶೇರ್ ಮಾಡಿರ್ತಾರೆ ಗೊತ್ತಾ. ನಮಗೆ ಬೇರೆಯವ್ರ ಹತ್ರ ಇದನ್ನೆಲ್ಲ ಶೇರ್ ಮಾಡೋಕ್ಕೆ ಇಷ್ಟ ಇಲ್ಲ, ನಿಮ್ಮನ್ನು ನಾವು ಫ್ಯಾಮಿಲಿ ಮೆಂಬರ್ ಅಂತ ತಿಳ್ಕೊಂಡಿದ್ದೀವಿ, ಫ್ರೆಂಡ್ ಅಂತ ತಿಳ್ಕೊಂಡಿದ್ದೀವಿ, ನನಗೆ ಈ ಥರ ಆಗಿದೆ, ನಿಮ್ಮ ವೀಡಿಯೋ ನೋಡಿದ ಮೇಲೆ ನಂಗೆ ಸ್ವಲ್ಪನಾದ್ರು ಮೋಟಿವೇಟ್ ಅಂತ ಅನ್ನಿಸ್ತು, ಇದು ಹೌದು ಇದು ನಿಜ ಅನ್ನಿಸ್ತು, ಈ ಥರ ಎಷ್ಟೋ ಜನ ಕಮೆಂಟ್ ಮಾಡಿರ್ತಾರೆ, ಎಷ್ಟೋ ಜನ ನಮಗೆ ಮೆಸೇಜ್ ಮಾಡಿರ್ತಾರೆ. ಬಟ್ ಅದೆಲ್ಲದನ್ನು ಕೂಡ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ತಾ ಹೋದಾಗ ಅವರು ನಮ್ಮ ಮೇಲೆ ನಂಬಿಕೆ ಇಟ್ಟು ಶೇರ್ ಮಾಡಿರುವಂತಹ ವಿಚಾರಕ್ಕೆ ಯಾವುದೇ ಅರ್ಥ ಇರೋದಿಲ್ಲ ಅಲ್ವಾ. ಹಾಗಾಗಿ ನಾನು ಹೇಳೋದು ಇಷ್ಟೇ ಫ್ರೆಂಡ್ಸ್, ನೀವು ಸೋಷಿಯಲ್ ಮೀಡಿಯಾ ನೋಡ್ತೀರಾ, ನೋಡಿ ಎಂಜಾಯ್ ಮಾಡಿ. ಆದರೆ ಯಾರಾದರೂ ಒಬ್ಬರು ಕಷ್ಟಪಟ್ಟು ಏನಾದ್ರು ಒಂದು ಮಾಡ್ತಾ ಇದ್ದಾರೆ ಅಂತಂದರೆ ನಿಮಗೆ ಅವ್ರನ್ನ ಇಂಪ್ರೂವ್ ಮಾಡೋಕ್ಕಾಗಲಿಲ್ಲ ಅಥವಾ ಅವ್ರನ್ನ ಒಂದು ಅಪ್ರಿಷಿಯೇಟ್ ಮಾಡೋಕ್ಕೆ ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ಬಟ್ ಆದರೆ ಅವ್ರ ಬಗ್ಗೆ ತುಂಬಾ ಚೀಪಾಗಿ ಮಾತಾಡುವಂಥದ್ದು ಅಥವಾ ಅಯ್ಯೋ ಮಾಡ್ತಾ ಇದ್ದಾಳ, ಏನೋ ಮಾಡ್ತಾ ಇದ್ದಾಳಂತೆ ಬಿಡು, ಇವಳಿಗೆ ಎಲ್ಲಿ ಫಾಲೋವರ್ಸ್ ಆಗ್ತಾರೆ, ಇವಳಿಗೆ ಎಲ್ಲಿ ವ್ಯೂಸ್ ಬರುತ್ತೆ, ಏನು ಬರೀ ವೀಡಿಯೋ ಹಾಕಿದೆಯಾ 10 ವ್ಯೂಸ್ ಬಂದಿದೆ ಇವತ್ತು. ಹಾಗೆಯೇ ಸ್ವಲ್ಪ ದಿನ ಬರ್ತಾ ಬರ್ತಾ ಅವ್ರಿಗೊಂದು 1000 500 ವ್ಯೂಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೀನು ಸೋಷಿಯಲ್ ಮೀಡಿಯಾ ಸ್ಟಾರ್ಟ್ ಮಾಡಿ ಎಷ್ಟೊಂದು ದಿನ ಆಯ್ತಲ್ವಾ, ವ್ಲಾಗ್ ಆಗ್ತಿದೆಯಾ, ಯಾಕೋ ವ್ಯೂಸೇ ಬಂದಿಲ್ಲ, ಏನು ಚಾನಲಲ್ಲಿ ಏನು ದಬಾಕ್ತೀಯ ಅಂತ ಅಂದ್ಕೊಂಡಿದ್ವಿ, ಏನು ಮಾತೇ ಇಲ್ಲ, ಕತೆನೇ ಇಲ್ಲ ನಿಂದು, ಏನು ಕತೆ? ಸೊ ಈ ಥರ ಎಲ್ಲ ತುಂಬಾ ಒಂಥರ ಚೀಪಾಗಿ ಮಾತಾಡ್ತಾರೆ. ನಾನು ಇದನ್ನು ನಾನೇ ಹುಟ್ಟಿಸ್ಕೊಂಡು ಹೇಳ್ತಾ ಇಲ್ಲ, ಇವಾಗ ನನಗೂ ಕೂಡ ಸುಮಾರಷ್ಟು ಜನ ಇದೇ ಥರ ಕೇಳಿರೋರು ಕೂಡ ಇದ್ದಾರೆ. ಮೇ ಬಿ ಅವ್ರೇನಾದ್ರು ಈ ವಿಡಿಯೋ ನೋಡಿದ್ರು ಕೂಡ ಅಂದ್ಕೊಂಡಿರ್ತಾರೆ, ಹೌದಲ್ವ ನಾವು ಕೇಳಬಾರ್ದಿತ್ತು ಅಂತ, ಇನ್ ಕೇಸ್ ಬುದ್ಧಿ ಇರೋರಾದರೆ. ಬಟ್ ಬುದ್ಧಿ ಇಲ್ಲದೆ ಇರೋರಾದರೆ ಅಯ್ಯೋ ಇವಳ್ದೇನು ಬಿಡು ವಿಡಿಯೋ ಏನೋ ಒಂದು ಹೇಳ್ತಾಳೆ ಅಂತ ಅಂದ್ಕೊಂಡು ಸುಮ್ಮನೆ ಆಗಿಬಿಡ್ತಾರೆ. ಬಟ್ ನನ್ನ ಉದ್ದೇಶ ಇಷ್ಟೇ ಸ್ನೇಹಿತರೆ, ಯಾರಾದರೂ ಏನಾದ್ರು ಒಂದು ಕೆಲಸ ಮಾಡ್ತಾರೆ ಅಂದರೆ ನಮ್ಮ ಕೈಲಾದರೆ ನಾವು ಸಹಾಯ ಮಾಡಬೇಕು, ಇಲ್ಲ ಅಂತಂದರೆ ಖಂಡಿತ ಅದ್ರ ಬಗ್ಗೆ ಒಂದು ಮಾತು ಕೂಡ ಆಡದಿದ್ರೆ ತುಂಬಾ ಒಳ್ಳೆಯದು. ಯಾಕಂದರೆ ಎಷ್ಟೊಂದು ಸಲ ನೀವು ನಂಬಲ್ಲ, ನಮಗೆ ಯಾರಾದರೂ ಒಂದು ನಾವು ಮಾಡಿರುವಂತಹ ವೀಡಿಯೋಗೆ ಎಷ್ಟೊಂದು ಸಲ ಕಮೆಂಟ್ಸ್ ಬರ್ತವೆ ನೋಡಿ. ಸುಮಾರು ಸಲ ಜನಗಳು ಅನ್ಕೋಬೋದು ಕಮೆಂಟ್ ಮಾಡೋದನ್ನೆಲ್ಲ ಯಾರು ನೋಡ್ತಾರೆ ಬಿಡು, ಅವ್ರಿಗೇನು ಇದೆಲ್ಲ ಮ್ಯಾಟ್ರಾ ಅಂತ. ಬಟ್ ಇಲ್ಲ, ಆ್ಯಸ್ ಎ ಕಂಟೆಂಟ್ ಕ್ರಿಯೇಟರ್ ಆಗಿ ನಮಗೆ ನಿಮ್ಮ ಕಮೆಂಟ್ಸ್ ತುಂಬಾ ಮ್ಯಾಟರ್ ಆಗುತ್ತೆ ಸ್ನೇಹಿತರೆ. ಇವನ್ ಎಷ್ಟೋ ಸಲ ನಮ್ಮನ್ನು ನೀವು ಕೂಡ ಮೋಟಿವೇಟ್ ಮಾಡಿರ್ತೀರಾ ಅಂತಲೇ ಹೇಳ್ಬೋದು. ಎಷ್ಟೋ ಸಲ ಅಯ್ಯೋ ಬಿಡು ವ್ಯೂಸ್ ಬರಲ್ಲ ಅಥವಾ ಕಮೆಂಟ್ ಇಲ್ಲ ಅಥವಾ ಫಾಲೋವರ್ಸ್ ಇಲ್ಲ ಅಂತ ನಮಗೂ ಕೂಡ ಮಾಡೋದು ಬೇಡಪ್ಪ ಅಂತ ಮಧ್ಯೆ ಸ್ವಲ್ಪ ಗ್ಯಾಪ್ ತೊಗೊಂಡಿರ್ತೀವಿ. ನಂತರ ಬರುವಂತಹ ಒಂದು ಮೆಸೇಜ್ ಇರ್ಬೋದು ಅಥವಾ ನಿಮ್ಮ ಒಂದು ಮಾತಿರ್ಬೋದು, ಅದರಿಂದ ನಮ್ಗೆ ಎಷ್ಟೊಂದು ಸಲ ಪರ್ಸ್ನಲಿ ನನಗೂ ಕೂಡ ಸುಮಾರು ಸಲ ಮೋಟಿವೇಟ್ ಆಗಿ ಮತ್ತೆ ನಾನು ಬ್ಲಾಗ್ನ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಗೊತ್ತಾ. ಸೊ ಅಷ್ಟು ಚೆನ್ನಾಗಿ ಕೆಲವೊಬ್ಬರು ಮೆಸೇಜ್ ಮಾಡ್ತಾರೆ. ಹಾಗಾಗಿ ಯಾರಿಗಾರು ಒಂದು ಕಮೆಂಟ್ ಮಾಡ್ತಾ ಇದ್ದೀರಾ ಅಂತ ಅಂದರೆ ದಯವಿಟ್ಟು ಅದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ಆಮೇಲೆ ಮಾಡಿ ಅಂತ ಹೇಳ್ತೀನಿ ಗೈಸ್. ಯಾಕೆ ಅಂತಂದರೆ ನೀವು ಮಾಡುವಂತಹ ಒಂದು ಕಮೆಂಟಿಂದ ಗೊತ್ತಿಲ್ಲ ಅವತ್ತಿನ ದಿನ ಅವ್ರ ಮೂಡ್ ಹೇಗಿರುತ್ತೋ ಏನೋ, ಆಲ್ರೆಡಿ ಅವ್ರು ಏನೋ ಬೇಜಾರಲ್ಲಿರ್ತಾರೆ. ಸೊ ನೀವು ಇನ್ನೂ ಸ್ವಲ್ಪ ಅದನ್ನ ಜಾಸ್ತಿ ಮಾಡೋಕ್ಕೆ ಹೋದಾಗ ಅವ್ರಿಗೆ ಇನ್ನೂ ಕೂಡ ಹರ್ಟ್ ಆಗಿಬಿಡುತ್ತೆ ಅಲ್ವಾ, ಆವಾಗ ಅವ್ರು ಇನ್ನೂ ಕೂಡ ಡಿಪ್ರೆಸ್ ಆಗೋ ಚಾನ್ಸಸ್ ಜಾಸ್ತಿ ಅಂತಲೇ ಹೇಳ್ಬೋದು. ಹಾಗಾಗಿ ಆದಷ್ಟು ಯಾರನ್ನಾರು ಮೋಟಿವೇಟ್ ಮಾಡೋ ಕೆಲಸ ಮಾಡಿ, ಅಥವಾ ನಿಮ್ಮ ಕೈಲಿ ಏನೂ ಮಾಡೋಕ್ಕಾಗಿಲ್ಲ ಬಿಟ್ಬಿಡಿ, ಅವ್ರ ಜೀವನ ಅವ್ರಿಷ್ಟ, ಅವ್ರು ಏನಾದ್ರು ಮಾಡ್ಕೊಳ್ಳಿ. ಆದಷ್ಟು ನೆಗೆಟಿವ್ ಆಗಿ ಕಂಟೆಂಟ್ ಕ್ರಿಯೇಟರ್ನ ನೋಡೋದನ್ನು ಬಿಡಿ. ನಾನು ಈ ಒಂದು ವಿಡಿಯೋದಲ್ಲಿ ಇದೇ ಮೇನ್ ಹೇಳ್ಬೇಕಿತ್ತು. ಯಾಕಂದರೆ ಎಷ್ಟೊಂದು ಸಲಕ್ಕೆ ಇನ್ನು ಜನಕ್ಕೆ ಇನ್ನು ಕಂಟೆಂಟ್ ಕ್ರಿಯೇಷನ್ ಜರ್ನಿ ಶುರು ಮಾಡಬೇಕಂತ ಇರುತ್ತೆ, ಬಟ್ ಸುತ್ತಮುತ್ತ ಇರುವಂತಹ ಜನಗಳು ಏನು ಅಂತಾರೋ ಅನ್ನೋ ಭಯದಲ್ಲೇ ಎಷ್ಟು ಜನ ಇನ್ನೂ ಆ ಒಂದು ಜರ್ನಿಯನ್ನು ಶುರು ಮಾಡೋ ಪ್ರಯತ್ನನೇ ಮಾಡಿರಲ್ಲ. ಹಾಗಾಗಿ don't worry, ಯಾರೇನಾರು ಅಂದ್ಕೊಳ್ಳಿ, ನೀವೇನು ಅಂತ ನಿಮಗೆ ಗೊತ್ತಿದ್ರೆ ಸಾಕು, ಖಂಡಿತ ಶುರು ಮಾಡಿ. ಸೊ ಯಾರಿಗಾರು ಶುರು ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ಕಮೆಂಟಲ್ಲಿ ಕೂಡ ಶೇರ್ ಮಾಡಿ. ನಿಮಗೇನಾದ್ರು ಟಿಪ್ಸ್ ಬೇಕಿದ್ರೆ ಖಂಡಿತ ನಾನು ಶೇರ್ ಮಾಡ್ತೀನಿ, ನನಗೆ ಯಾವುದೇ ಥರ ಪ್ರಾಬ್ಲಮ್ ಇಲ್ಲ, ಓಕೆನಾ? ಇಷ್ಟ ಹೇಳ್ತಾ ಇವತ್ತಿನ ನನ್ನ ಈ ಒಂದು ವ್ಲಾಗ್ನ ಕಂಪ್ಲೀಟಾಗಿ ಮುಗಿಸ್ತಾ ಇದ್ದೀನಿ. ಇದು ಶಿವರಾತ್ರಿ ಹಬ್ಬದಲ್ಲಿ ಹಾಕ್ದಂತಹ ರಂಗೋಲಿ ಹೇಗಿತ್ತು ಕಮೆಂಟಲ್ಲಿ ತಿಳಿಸಿ. Thank you so much for watching. ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ.